ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಂಪನ ಹೋಗಬೇಕು ಅನ್ನುವಾಗ ಇಂಪನ ನಿಂತ್ಕೋ, ನನ್ನ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ ನೀನು ಅಂತಾಳೆ ದೃಷ್ಟಿ. ಏನು ಉತ್ತರ ಬೇಕು? ಹೌದು, ನಾನು ಪ್ರೆಗ್ನೆಂಟೆ, ತಿಲಕ್ ಮಗು ನನ್ನ ಹೊಟ್ಟೆಲಿ ಬೆಳೀತಿದೆ, ಸಮಾಧಾನನಾ? ನನಗೂ ಈ ವಿಚಾರಕ್ಕೆ ನಾಟಕ ಮಾಡಿ ಮಾಡಿ ಸಾಕಾಗೋಗಿದೆ, ಇನ್ನಾಗಲ್ಲ ದೃಷ್ಟಿ ಅಂತಾಳೆ. ನೀನು ಬರೀ ನಾಟಕ ಮಾಡಿಲ್ಲ, ಎರಡು ಕುಟುಂಬದ ನೆಮ್ಮದಿನ ಹಾಳು ಮಾಡಿದ್ಯಾ, ಸಾಹುಕಾರರ ಕುಟುಂಬದ ಜೀವನ ಹಾಳು ಮಾಡಿದ್ಯಾ, ಅವರನ್ನು ಮನ್ಸಾರೆ ಮದುವೆ ಆಗ್ತೀನಿ ಅಂತ ನಂಬಿಸಿದ್ದೊಂದು ಮೋಸ, ಇನ್ನೊಬ್ಬರ ಮಗುನ ಹೊಟ್ಟೆಲಿಟ್ಕೊಂಡು ಆ ವಿಷಯ ಮುಚ್ಚಿಟ್ಟಿದ್ದು ಮಹಾ ಅಪರಾಧ. ನಂಬಿಸಿ ಕುತ್ತಿಗೆ ಕೊಯ್ಯೋದು ಬಿಟ್ಟಿಯಲೇ, ನೀನು ಮನುಷ್ಯಳಲ್ಲ, ನಿನ್ನಂಥ ದ್ರೋಹಿ ಬೇರೆ ಇಲ್ಲ ಅಂತಾಳೆ ದೃಷ್ಟಿ. ಹೌದು, ನಾನು ದ್ರೋಹಿನೇ ಅಂತ ಅಳ್ತಾ, ನನಗೆ ಈ ದಾರಿ ಬಿಟ್ಟು ಬೇರೆ ಯಾವ ದಾರಿನೂ ಇರಲಿಲ್ಲ ಅಂತ ಶರಾವತಿ ನನ್ನ ಬಗ್ಗೆ ಬಾಯ್ಬಿಟ್ರೆ ಅಂತ ವಾರ್ನ್ ಮಾಡಿದ್ದನ್ನು ನೆನ್ಪು ಮಾಡಿಕೊಂಡು ಸುಮ್ಮನಾಗ್ತಾಳೆ ಇಂಪನ. ಯಾಕೆ ಸುಮ್ಮನಾಗ್ಬಿಟ್ರಿ? ಮಾತಾಡು, ನೀನು ತಿಲಕ್ನ ಪ್ರೀತಿಸ್ತಿರೋ ಸತ್ಯ ಹೇಳಿಬಿಡು ಅಂತ ಎಷ್ಟು ಸರ್ತಿ ಬಡ್ಕೊಂಡೆ, ಆಗಲೇ ಹೇಳಿದರೆ ಆಗ್ತಿತ್ತಲ್ವಾ ಅಂತಾಳೆ ದೃಷ್ಟಿ. ಹೇಳಿದರೆ ನಮ್ಮ ಜೀವ ಹೋಗ್ತಿತ್ತು, ದತ್ತ ಅವರು ನಮ್ಮನ್ನು ಸುಮ್ಮನೆ ಬಿಡ್ತಿರ್ಲಿಲ್ಲ ಅಂತಾಳೆ ಇಂಪನ. ಸಾಹುಕಾರರಿಂದ ಏನು ತೊಂದರೆ ಆಗದೆ ಇರೋ ಹಾಗೆ ನಾನು ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಅಂತ ಹೇಳಿದ್ನಲ್ಲ ಅಂತಾಳೆ ದೃಷ್ಟಿ. ನೀನು ಹೇಳಿದರೆ ಆ ರೌಡಿ ಸುಮ್ಮನಾಗ್ತಾನ, ಅವನೆಂಥ ರೌಡಿ ಅಂತ ನಿನಗಿನ್ನೂ ಗೊತ್ತಿಲ್ಲ ಅಂತಾಳೆ ಇಂಪನ. ಮುಚ್ಚು ಬಾಯಿ, ನಮ್ಮ ಸಾಹುಕಾರನ ರೌಡಿ ಅಂದರೆ ನಾನು ಸುಮ್ಮನೆ ಇರಲ್ಲ ಅಂತಾಳೆ ದೃಷ್ಟಿ. ನೋಡು, ನಿನಗೆ ಆಸರೆ ಕೊಟ್ಟಿದ್ದಾನೆ ಅಂದ ಮಾತ್ರಕ್ಕೆ ಅವನು ನಿನಗೆ ದೇವರಾಗಿರ್ಬೋದು, ಆದರೆ ಅವನ ಅಸಲಿಯತ್ತೆ ಬೇರೆ. ಸತ್ಯ ಗೊತ್ತಾದರೆ ನನ್ನ ತಿಲಕ್ನ ಸುಮ್ಮನೆ ಬಿಡ್ತಿರ್ಲಿಲ್ಲ ಅವನು. ಅದಕ್ಕೆ ಅವನಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ನಾನು ಸರಿಯಾದ ಸಮಯಕ್ಕೆ ಕಾಯಬೇಕಾಗಿತ್ತು. ಈಗ ಸಮಯ ಸಿಕ್ಕಿದೆ, ದೂರ ಆಗದೆ ಬೇರೆ ದಾರಿನೇ ಇಲ್ಲ ಅಂತ ಇಂಪನ ಹೊರಡಬೇಕು ಅನ್ನುವಾಗ ಅದಕ್ಕೆ ನಾನು ಅವಕಾಶನ ಕೊಡಲ್ಲ. ಈಗ ನನ್ನ ಎದುರಿಗೆ ಏನೇನೆಲ್ಲ ಹೇಳಿದ್ಯೋ ಅದನ್ನು ಸಾಹುಕಾರರ ಎದುರಿಗೂ ಹೇಳಬೇಕು ಅಂತಾಳೆ ದೃಷ್ಟಿ. ಈಚೆ ಬಜರಂಗಿ ಸೈಲೆಂಟ್ ಎಲ್ಲ ಕಡೆ ಇಂಪನ ಇಂಪನ ಅಂತ ಕರೀತಾ ಹುಡುಕ್ತಿರ್ತಾರೆ. ದತ್ತನ ಹತ್ರ ಬಜರಂಗಿ ಬಂದು ಎಲ್ಲೂ ಸಿಕ್ಕಲಿಲ್ಲ ದತ್ತ ಅಂತಾನೆ. ಏನಾಗಿರಬೇಕು ಬಜರಂಗಿ, ನಮ್ಮ ಮದುವೆಯಲ್ಲಿ ಸಮಸ್ಯೆ ಆಗುತ್ತೆ ಅಂತ ಎಸ್ ಐ ನಮಗೆ ಎಚ್ಚರಿಕೆ ಕೊಟ್ಟರು, ಅದಕ್ಕೆ ಮದುವೆನೇ ಇಲ್ಲಿ ಶಿಫ್ಟ್ ಮಾಡಿದ್ವಿ, ಸೆಕ್ಯೂರಿಟಿ ಟೈಟ್ ಆಗಿತ್ತು ತಾನೆ, ಆದರೂ ನಮ್ಮ ಕಣ್ ತಪ್ಪಿಸಿ ಇಂಪನನ್ನು ಎಳ್ಕೊಂಡು ಹೋಗೋಕ್ಕೆ ಸಾಧ್ಯನಾ ಬಜರಂಗಿ ಅಂತಾನೆ ದತ್ತ. ಸಾಧ್ಯ ಇಲ್ಲ ಅಂತಾನೆ ಬಜರಂಗಿ. ಹಾಗಿದ್ರೆ ಇಂಪನ ಎಲ್ಲಿ ಹೋದ್ಲು ಅಂತಾನೆ ದತ್ತ. ಕಿಡ್ನಾಪ್ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಸೆಕ್ಯೂರಿಟಿ ಟೈಟ್ ಆಗಿದೆ, ಕಿಡ್ನಾಪ್ ಆಗಿಲ್ಲ ಅನ್ನೋದಕ್ಕೆ ಇನ್ನೊಂದು ಕಾರಣ ಇದೆ, ದೃಷ್ಟಿ. ದೃಷ್ಟಿ ಇಂಪನ ಜೊತೆ ಇದ್ದಾಳೆ, ಇಂಪನಾಗೆ ಅಪಾಯ ಆಗೋದಿದ್ರೆ ದೃಷ್ಟಿ ನಮಗೆ ಇನ್ಫಾರ್ಮ್ ಮಾಡ್ತಿದ್ಲು, ಬಟ್ ಹಾಗಾಗಿಲ್ಲ ಅಂತಾನೆ ಬಜರಂಗಿ. ದೃಷ್ಟಿಯಲ್ಲಿ ಅಂತಾನೆ ದತ್ತ. ಮದುವೆ ಮಂಟಪಕ್ಕೆ ಬಂದಾಗಿಂದ ದೃಷ್ಟಿ ಇಂಪನ ಅತ್ತಿಗೆ ಜೊತೆಗೆ ಇದ್ಲು, ಅವರನ್ನು ಬಿಟ್ಟು ಅಲ್ಲಾಡೇ ಇಲ್ಲ, ಆದರೆ ಈಗ ದೃಷ್ಟಿನೂ ಕಾಣಿಸ್ತಿಲ್ಲ ಅಂತಾನೆ ಸೈಲೆಂಟ್. ಬಜರಂಗಿ, ಇಂಪನ ವಿಷಯ ಬಿಡು, ದೃಷ್ಟಿಗೆ ಈ ಮದುವೆ ಮುಹೂರ್ತ ಇಲ್ಲಿರೋ ಪರಿಸ್ಥಿತಿ ಬಗ್ಗೆ ಚೆನ್ನಾಗಿ ಅರಿವಿದೆ, ಅವಳು ತಪ್ಪು ಮಾಡೋಕ್ಕೆ ಸಾಧ್ಯ ಇಲ್ಲ. ದೃಷ್ಟಿ ಇಂಪನ ಜೊತೆಗಿದ್ರೆ ಖಂಡಿತ ಅವಳು ನಮಗೆ ಇನ್ಫಾರ್ಮ್ ಮಾಡ್ತಿದ್ಲು, ಅವಳು ಕಾಣಿಸ್ತಾ ಇಲ್ಲ ಅಂದರೆ ಏನೋ ಸಮಸ್ಯೆ ಆಗಿರಬೇಕು. ಬೇಗ ಬಜರಂಗಿ, ಅವರು ಎಲ್ಲಿದ್ದಾರೆ ಅಂತ ಹುಡುಕ್ಲೇಬೇಕು, ಅವರಿಬ್ಬರು ಸೇಫ್ ಆಗಿದ್ದರೆ ಸಾಕು ಅಂತಾನೆ ದತ್ತ. ಈಚೆ ದೃಷ್ಟಿ ಸಾಹುಕಾರಿಗೆ ಆಗಿರೋ ನೋವಿಗೆ ನೀನು ಕ್ಷಮೆ ಕೇಳೋವರೆಗೂ ನಾನು ನಿನಗೆ ಎಲ್ಲಿಗೆ ಹೋಗೋಕ್ಕೂ ಬಿಡಲ್ಲ ಅಂತಾಳೆ.
ಬೇಡ ದೃಷ್ಟಿ, ದಯವಿಟ್ಟು ಬೇಡ. ದತ್ತ ಅವರು ನನ್ನ ಸುಮ್ಮನೆ ಬಿಡಲ್ಲ, ನನ್ನಲ್ಲಿಗೆ ಕರಿಬೇಡ. ನನಗಿಂತ ನೀನು ಎಲ್ಲದರಲ್ಲೂ ಬಲಶಾಲಿ. ನಿನ್ನ ಜೊತೆ ಜಗಳ ಆಡಿ ಹೋರಾಡಿ ಇಲ್ಲಿಂದ ಹೋಗೋ ಶಕ್ತಿ ನನಗಿಲ್ಲ. ಆದರೆ ನಿನ್ನ ಹತ್ರ ಕಾಲು ಹಿಡಿದು ಬೇಡ್ಕೋತೀನಿ ದೃಷ್ಟಿ, ನನ್ನ ಇಲ್ಲಿಂದಗೆ ಹೋಗೋದಕ್ಕೆ ಬಿಡು ಅಂತ ದೃಷ್ಟಿ ಕಾಲನ್ನು ಹಿಡ್ಕೋತಾಳೆ ಇಂಪನ. ಅವ್ರ ಬದುಕನ್ನು ಹಾಳು ಮಾಡಿದ್ಯಲ್ಲ, ಅದಕ್ಕೆ ಏನಿದೆ ನಿನ್ನ ಹತ್ರ ಉತ್ತರ ಅಂತಾಳೆ ದೃಷ್ಟಿ. ನನ್ನ ಹೊಟ್ಟೆಲಿ ಮಗು ಇದೆ, ಹೊರಗಡೆ ತಿಲಕ್ ನನಗೋಸ್ಕರ ಕಾಯ್ತಿದ್ದಾನೆ, ದಯವಿಟ್ಟು ನನಗೆ ಹೋಗೋದಕ್ಕೆ ಬಿಡು ದೃಷ್ಟಿ. ಈಗ ನನ್ನ ಬದುಕು, ನನ್ನ ಮಗು, ಜೀವನ ಎಲ್ಲ ನಿನ್ನ ಕೈನಲ್ಲಿದೆ, ದಯವಿಟ್ಟು ಉಳಿಸ್ಕೊಡು ದೃಷ್ಟಿ ಅಂತಾಳೆ ಇಂಪನ. ಹೊರಗಡೆ ತಿಲಕ್ ಇಂಪನಗೆ ಕಾಯ್ತಾ, ಯಾಕಿಷ್ಟೊತ್ತಾದರೂ ಬಂದಿಲ್ಲ ಇವಳು, ದತ್ತನ ಕಡೆಯವರು ಯಾರಾದರೂ ನೋಡಿದರೆ ನಮ್ಮನ್ನು ಸಾಯಿಸೇ ಬಿಡ್ತಾರೆ ಅಂತಾನೆ. ಶಬಾಷ್, ನಿನ್ನ ಬದುಕಾದರೆ ಬದುಕು, ಸಾಹುಕಾರರ ಬದುಕಾದರೆ ಏನು ಅಂದ್ಕೊಂಡಿದ್ಯಾ? ನಿನಗೆ ಮದುವೆ ಇಷ್ಟ ಇಲ್ಲದೆ ಇದ್ದರೆ ಆ ಮನೆಗೆ ಬರೋದಕ್ಕೆ ಯಾಕೆ ಒಪ್ಕೊಂಡೆ? ಯಾಕೆ ಸಾಹುಕಾರನ ಮದುವೆ ಆಗ್ತೀನಿ ಅಂತ ನಾಟಕ ಮಾಡಿದೆ? ನಿನಗೆ ಒಳ್ಳೇದಾಗಲ್ಲ ಕಣೆ, ಒಳ್ಳೇದಾಗಲ್ಲ ಅಂತಾಳೆ ದೃಷ್ಟಿ. ಹೌದು, ದತ್ತ ನಿಂದ ನನಗೆ ಒಳ್ಳೇದಾಗಲ್ಲ, ಆದರೆ ನಿನಗೆ ಖಂಡಿತವಾಗ್ಲೂ ಆಗುತ್ತೆ. ನಾನು ಹೋಗ್ತಿರೋದು ನಿನಗೆ ಒಳ್ಳೇದು ಮಾಡೋದಕ್ಕೆ ದೃಷ್ಟಿ ಅಂತಾಳೆ ಇಂಪನ. ಏನು ಮಾತಾಡ್ತಿದ್ಯಾ ಅಂತಾಳೆ ದೃಷ್ಟಿ. ದೃಷ್ಟಿ, ನೀನು ದತ್ತ ಅವರನ್ನು ಎಷ್ಟು ಪ್ರೀತಿಸ್ತಿದ್ಯಾ, ಆರಾಧಿಸ್ತಿದ್ಯಾ ಅಂತ ದತ್ತನ ಬಿಟ್ಟು ಇನ್ನೆಲ್ಲರಿಗೂ ಗೊತ್ತಿದೆ. ನಾನು ಅವ್ರ ಬಾಳಿಂದ ದೂರ ಹೋದರೆ ದತ್ತ ಅವರು ನಿನ್ನವರಾಗೆ ಆಗ್ತಾರೆ. ನಾನು ಮಾಡಿದ ಮೋಸದಿಂದ ನಿನಗೆ ಲಾಭನೇ ಆಗುತ್ತೆ ದೃಷ್ಟಿ. ದತ್ತ ಅವರು ಸುಂದರವಾಗಿ ಬೆಳ್ಳಗಾಗಿರೋ ಹುಡುಗಿರನ್ನ ನಂಬಲ್ಲ, ಅದು ನಿನಗೆ ಅನುಕೂಲನೇ ಅಲ್ವಾ? ಅವರಿಗೋಸ್ಕರ ನೀನು ಏನು ಮಾಡೋದಕ್ಕೂ ತಯಾರಿದ್ಯಾ? ನಿನ್ನಂಥವಳು ಅವರಿಗೆ ಹೆಂಡತಿ ಆಗಬೇಕು ದೃಷ್ಟಿ, ದಯವಿಟ್ಟು ನನ್ನ ಹೋಗೋಕೆ ಬಿಡು ಅಂತಾಳೆ ಇಂಪನ. ಎಂಥ ಸ್ವಾರ್ಥಿನಿ ನೀನು. ಹೌದು, ನಾನು ಸಾಹುಕಾರನ ಪ್ರೀತಿಸ್ತೀನಿ, ಆರಾಧಿಸ್ತೀನಿ, ಆದರೆ ಅವರಿಗೆ ನೋವು ಕೊಟ್ಟು ಅವರನ್ನು ಪಡ್ಕೊಳ್ಳೋ ಯಾವ ಯೋಚನೆಯೂ ನನಗಿಲ್ಲ. ಸಾಹುಕಾರರು ಅಂದರೆ ನನಗೆ ಪ್ರಾಣ, ಅವರಿಗೋಸ್ಕರ ನನ್ನ ಪ್ರಾಣ ಬೇಕಿದ್ರೂ ಕೊಡ್ತೀನಿ. ಅದರರ್ಥ ಅವರನ್ನು ಪಡ್ಕೊಳ್ಳೋಕ್ಕೆ ಅವ್ರ ಮಾನ ಪಣಕ್ಕಿಡ್ತೀನಿ ಅಂತಲ್ಲ. ನೀನು ಹೋದರೆ ಅವರನ್ನು ಪಡ್ಕೋಬಹುದು ಅನ್ನೋ ಸಮಯ ಸಾಧಕ ಬುದ್ಧಿನೂ ನನಗಿಲ್ಲ. ನನಗೆ ಸಾಹುಕಾರ ಮೇಲಿರೋ ನಂಬಿಕೆ, ವಿಶ್ವಾಸ, ಪ್ರೀತಿ ಅಷ್ಟೇ ಸಾಕು. ಹೌದು, ಇನ್ನು ಮುಂದೆ ಸಾಹುಕಾರರು ನಿನ್ನಂಥ ಹುಡುಗಿನ ನಂಬಲ್ಲ. ನಿನ್ನಂಥ ಹುಡುಗಿರಿಂದ ಹುಡುಗಿರ ಕುಲಂಕೆ ಕುಲಕ್ಕೆ ಕಳಂಕ ಅಂತಾಳೆ ದೃಷ್ಟಿ. ಹೌದು, ನೀನು ಹೇಳೋದು ಸರಿ. ಪ್ರೀತಿಸಿದವ್ರ ಮಗುನ ಹೊಟ್ಟೆಲಿಟ್ಕೊಂಡು ದತ್ತ ಅವ್ರ ಹೆಂಡತಿ ಆಗೋದು ನಿನಗೆ ಒಪ್ಪಿಗೆನಾ? ನಾಳೆ ಜನ ದತ್ತನ ಹೆಂಡತಿ ಯಾರದೋ ಕದ್ದು ಬಸ್ರಾಗಿದ್ದಾಳೆ ಅಂತ ಹೇಳಿದರೆ ಏನಾಗುತ್ತೆ ನಿನ್ನ ಸಾಹುಕಾರ ಮರ್ಯಾದೆ ಅಂತಾಳೆ ಇಂಪನ. ಸಾಕು ಅಂತ ಕಿವಿ ಮುಚ್ಕೋತಾಳೆ ಈ ದೃಷ್ಟಿ. ನೋಡು, ನೀನು ತಡ ಮಾಡಬೇಡ ದೃಷ್ಟಿ. ನೀನು ತಡ ಮಾಡಿದಷ್ಟು ನನ್ನ ಸಾವಾಗುತ್ತೆ, ಇಲ್ಲ ಬಲವಂತವಾಗಿ ದತ್ತ ಅವ್ರ ಜೊತೆ ನಮ್ಮ ಮದುವೆ ಆಗುತ್ತೆ. ಇವೆರಡರಲ್ಲಿ ಏನೇ ಆದರೂ ದತ್ತ ಅವರಿಗೆ ಹೆಸರಿಗೆ ಕಳಂಕನೇ ಅಲ್ವಾ? ಜೀವನ ಪರ್ಯಂತ ಆ ಆರೋಪ ಅವಮಾನ ಹೊತ್ಕೊಂಡು ಅವರು ಬದುಕಬೇಕಲ್ವಾ ಅಂತಾಳೆ ಇಂಪನ. ಛೀ, ಎಂಥ ಕೊಳಕು ಹೆಂಗ್ಸ್ ನೀನು. ನೋಡು, ಹೊರಟೋಗು ಇಲ್ಲಿಂದ. ನಿನ್ನನ್ನು ನಾನು ಬಿಡ್ತಿರೋದು ಸಾಹುಕಾರರು ನನಗೆ ಸಿಗ್ತಾರೆ ಅನ್ನೋ ಸ್ವಾರ್ಥದಿಂದಾಗಲಿ ಅಥವಾ ನಿನ್ನ ಮೇಲಿರೋ ಕರುಣೆಯಿಂದಾಗಲಿ ಅಲ್ಲ. ನಿನ್ನಂಥ ಕೊಳಕು ಮನಸ್ಸಿರೋ ಹೆಣ್ಣಿನ ನೆರಳು ಕೂಡ ನಮ್ಮ ಸಾಹುಕಾರರ ಮೇಲೆ ಬೀಳಬಾರ್ದು ಅಂತ. ಆ ದೇವರು ನಿನ್ನಂಥ ಮೋಸಗಾತಿ ಕೈ ಹಿಡಿಯೋದು ಬೇಡ. ಮದುವೆ ಆದಮೇಲೆ ಯಾವತ್ತೋ ಬಿಟ್ಟು ಹೋಗ್ತಾಳೆ ಅನ್ನೋ ಅನುಮಾನದಲ್ಲಿ ನನ್ನ ದೊರೆ ಜೀವನ ಕಳೆಯೋದು ಬೇಡ. ಹೊರಟೋಗು ಇಲ್ಲಿಂದ, ಹೋಗು ಅಂತಾಳೆ ದೃಷ್ಟಿ. ಆಗ ಇಂಪನ ಕೈ ಮುಗಿದು, thanks ದೃಷ್ಟಿ, ನಿನ್ನಿಂದ ಸಹಾಯ ಕೇಳೋದಕ್ಕೆ ಯೋಗ್ಯತೆ ನನಗಿಲ್ಲ. ಆದರೆ ಒಂದು ರಿಕ್ವೆಸ್ಟ್ ದೃಷ್ಟಿ, ನಾನು ಗರ್ಭಿಣಿ ಅನ್ನೋ ವಿಚಾರ ನನ್ನ ತಂದೆ ತಾಯಿ, ನನ್ನ ಕುಟುಂಬದವರಿಗಾಗಲಿ ದತ್ತ ಅವ್ರ ಕುಟುಂಬದವರಿಗಾಗಲಿ ಹೇಳಬೇಡ ದೃಷ್ಟಿ. ನಾನು ಗರ್ಭಿಣಿ ಅಂತ ಗೊತ್ತಾದರೆ ನಮ್ಮ ಅಪ್ಪ ಅಮ್ಮ ಪ್ರಾಣನೇ ಬಿಟ್ಬಿಡ್ತಾರೆ. ಅವ್ರ ಪ್ರಾಣ ನಿನ್ನ ಕೈನಲ್ಲಿದೆ, ದಯವಿಟ್ಟು ಯಾರಿಗೆ ಹೇಳಬೇಡ ಅಂತ ಇಂಪನ ಹೋಗುವಾಗ ಒಂದು ನಿಮಿಷ ಅಂತ ಅವಳ ಫೋನನ್ನು ಅವಳ ಕೈಲೇ ಇಟ್ಟು.
ಯಾರ ಕಣ್ಣಿಗೂ ಕಾಣಿಸ್ಕೋಬೇಡ ಅಂತಾಳೆ ದೃಷ್ಟಿ. ಇಂಪನ ತಿಲಕ್ ಹತ್ರ ಬರ್ತಾಳೆ. ಎಲ್ಲ ಓಕೆ ಅಲ್ವಾ ಅಂತಾನೆ ತಿಲಕ್. ಹೌದು ಅಂತಾಳೆ ಇಂಪನ. ಇಬ್ಬರು ಒಟ್ಟಿಗೆ ಹೋಗ್ತಾರೆ. ದೃಷ್ಟಿ ಶಾಕ್ನಿಂದ ಅಲ್ಲೇ ಬೆಡ್ ಮೇಲೆ ಕೂತ್ಕೋತಾಳೆ. ಈಚೆ ದತ್ತ ಅನ್ನೋನ್ ನಂಬರಿಂದ ಕಾಲ್ ಬಂದಿತ್ತು ಅಂತ ಫೋನ್ ಮಾಡ್ತಾ ಸ್ವಿಚ್ ಆಫ್ ಅಂತ ಬರ್ತಿದೆ ಅಂತಾನೆ. ನೋಡಿದ್ಯಾ, ನನ್ನ ಮಗನ ಮದುವೆಲಿ ವಿಘ್ನ ಬರಬಾರ್ದು ಅಂತ ಕಣ್ ಕಣ್ ದೇವರಿಗೆ ಹರಕೆ ಹೊತ್ತರು ಹೀಗಾಯ್ತಲ್ಲ, ಯಾಕೆ ಹೀಗಾಯಿತು ಅಂತಾರೆ ಅಬ್ಬಕ್ಕ. ಅಯ್ಯಯ್ಯೋ ಅಬ್ಬಕ್ಕ ತಾಯಿ, ಇವಾಗ ಏನೂ ಆಗಿಲ್ಲ. ಹಿಂದೆ ಎರಡು ಸಲ ಇಂಪನ ಮೇಲೆ ರೌಡಿಗಳಿಂದ ಅಟ್ಯಾಕ್ ಆಗಿತ್ತಲ್ಲ, ಈಗಲೂ ಹಾಗಾಗಿರ್ಬೋದಲ್ವಾ, ಅಳಿಯಂದ್ರು ಇದ್ದಾರಲ್ವಾ, ಹುಡ್ಕೊಂಡು ಬರ್ತಾರೆ, ಈ ಮದುವೆ ನಡೆಯುತ್ತೆ ಅಂತಾಳೆ ಇಂಪನ ಅಮ್ಮ. ಆಗ ದತ್ತ ಫೋನಲ್ಲಿ ನೋಡು, ಇನ್ನು ಐದು ನಿಮಿಷದಲ್ಲಿ ನನಗೆಲ್ಲ ಇನ್ಫಾರ್ಮೇಷನ್ ಬೇಕು ಅಂತಾನೆ. ಬಜರಂಗಿ ನಾವಿಲ್ಲಿದ್ದರೆ ಆಗಲ್ಲ, ನಾವೇ ಹುಡ್ಕೊಂಡು ಬರೋಣ ಅಂತಾನೆ ದತ್ತ. ನೀನೆಲ್ಲೂ ಹೋಗಬೇಡ ಹಸಿಮೈ ದತ್ತ, ಅಪಾಯ ಆಗಿರೋದು ನಿಜ ಆಗಿದ್ದರೆ ಅವರೆಲ್ಲ ನೀನು ಆಚೆ ಬರೋದನ್ನೇ ಕಾಯ್ತಿರ್ತಾರೆ. ನನ್ನ ಪ್ರಕಾರ ನೀನು ಆಚೆ ಹೋಗೋದು ಸೇಫ್ ಅಲ್ಲ. ನಮ್ಮ ನೂರಾರು ಹುಡುಗರು ದೃಷ್ಟಿ ಮತ್ತು ಇಂಪನನ ಸರ್ಚ್ನಲ್ಲಿದ್ದಾರೆ, ಅವರಿಗೇನೂ ಆಗಲ್ಲ ದತ್ತ ಅಂತಾನೆ ಬಜರಂಗಿ. ಆಗ ದೃಷ್ಟಿ ಬರ್ತಾಳೆ. ದತ್ತ ಬಾಯಿ ದೃಷ್ಟಿ ಅಂತಾನೆ ಸೈಲೆಂಟ್. ಆಗ ಎಲ್ಲರೂ ದೃಷ್ಟಿ ಬರೋದನ್ನೇ ನೋಡ್ತಾರೆ. ಆಗ ದತ್ತ ದೃಷ್ಟಿ ಹತ್ರ ಬರ್ತಾನೆ. ದೃಷ್ಟಿ ಅಳ್ತಾಳೆ. ಆಗ ಶರಾವತಿ ಓಡಿ ಬಂದು, ದೃಷ್ಟಿ ಬಂದ್ಯಾ, ಕರೆಕ್ಟ್ ಟೈಮ್ಗೆ ಬಂದಿದ್ಯಾ, ಮುಹೂರ್ತ ಮೀರೋಗ್ತಿದೆ, ಇಂಪನ ಎಲ್ಲಮ್ಮ ಅಂತಾಳೆ. ಇಂಪನ ಅಮ್ಮರು ಬರಲ್ಲ ಚಿಕ್ಕಮ್ಮವ್ರೆ ಅಂತಾಳೆ ದೃಷ್ಟಿ. ಬರಲ್ಲ ಅಂದರೆ ಏನರ್ಥ ದೃಷ್ಟಿ ಅಂತಾನೆ ದತ್ತ. ಅಲ್ಲ ದೃಷ್ಟಿ, ನೀನು ಇಂಪನ ಜೊತೆ ಹೋಗಿದ್ದೆ ತಾನೆ, ಎಲ್ಲಿ ಬಿಟ್ಟು ಬಂದೆ ಅವಳನ್ನು ಅಂತಾಳೆ ಶರಾವತಿ. ಇಂಪನ ಅಮ್ಮವರು ತಾನು ಪ್ರೀತಿಸಿದ ಹುಡುಗನ ಜೊತೆ ಓಡ್ ಹೋದ್ರು ಅಂತಾಳೆ ದೃಷ್ಟಿ. ಅಯ್ಯೋ ಏನು ಮಾತಾಡ್ತಿದ್ಯಾ ದೃಷ್ಟಿ, ನನ್ನ ಮಗಳ ಬಗ್ಗೆ ಇಲ್ಲದೆ ಇರೋ ಸುಳ್ಳು ಹೇಳಿದರೆ ನಿನ್ನ ಬಾಯಲ್ಲಿ ಹುಳ ಬೀಳುತ್ತೆ, ನನ್ನ ಮಗಳು ಅಂಥವಳಲ್ಲ ಕಣೆ ಅಂತಾರೆ ಇಂಪನಮ್ಮ. ನಿಮ್ಮ ಮಗಳು ಅಂಥವಳೆ ಅಮ್ಮ, ನಿಮ್ಮ ಮಗಳು ಪ್ರೀತಿಸಿದ್ದು ಬಾಡಿಗಾರ್ಡ್ ತಿಲಕ್ ಅವರನ್ನು, ಸಮಯ ನೋಡಿಕೊಂಡು ತಿಲಕ್ ಅವ್ರ ಜೊತೆ ಓಡ್ ಹೋದರು ಅಂತಾಳೆ ದೃಷ್ಟಿ. ಆಗ ತಲೆ ಮೇಲಿರೋ ಪೇಟನ ತೆಗೆದು ದತ್ತ ಬಿಸಾಕ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.